ಅಧ್ಯಕ್ಷರಾದಂಥ ಸಹೋದರ ಸಮಾನರಾಗಿರುವಂಥ ಸತೀಶಣ್ಣ ಹಾಲನಕಟ್ಟಿಯವರೇ ಮತ್ತು ದಕ್ಷ ಅಧಿಕಾರಿಗಳಾಗಿರುವಂಥ ಲಿಂಗರಾಜ್ ಸರ್ ಅವರೇ, ಹಿರಿಯರಾಗಿರುವಂಥ ಗಂಗನಗೌಡ್ರೆ ಮತ್ತು ನಮ್ಮ ಸಹೋದರರಾಗಿರುವಂಥ ಮಾಜಿ APMC ಅಧ್ಯಕ್ಷರಾಗಿರುವಂಥ ತಿಪ್ಪಣ್ಣ ಸಾತಣ್ಣವರವರೇ ಮತ್ತು ಈ ಒಂದು ಸೇವಾ ಸಮಿತಿಯ ಉಪಾಧ್ಯಕ್ಷರಾಗಿರುವಂಥ ಬಸವರಾಜ್ ನಾರಾಯಣಪುರ ಅವ್ರನ್ನ ಒಳಗೊಂಡು ಈ ಎಲ್ಲ ಈ ಒಂದು ಪದಾಧಿಕಾರಿಗಳೇ ಮತ್ತು ಪುರಸಭೆಯ ಗೌರವಾನ್ವಿತ ಸದಸ್ಯರುಗಳೇ ಮತ್ತು ಈ ಊರಿನ ಯಾವತ್ತು ಹಿರಿಯರೇ, ಗಣ್ಯಮಾನ್ಯರೇ ಮತ್ತು ನನ್ನ ಪತ್ರಿಕಾ ಮಾಧ್ಯಮದ ಸಹೋದರರು, ಇದೊಂದು ಸೇವೆಯಲ್ಲೇನೆ ಅತ್ಯುತ್ತಮವಾದಂಥ ಸೇವೆ. ಮನುಷ್ಯ ಒಂದಲ್ಲ ಒಂದು ಸಾರಿ ಇಲ್ಲಿ ಬರಲೇಬೇಕು. ಜೀವಂತ ಅವಧಿ ಅದರಲ್ಲಾದ್ರೂ ಬರಬೇಕು, ಇಲ್ಲ ಅಂದ್ರೆ ಜೀವ ಹೋದ್ಮ್ಯಾಗಾದ್ರೂ ಇಲ್ಲಿ ಬರಲೇಬೇಕು. ಅಂತ ಒಂದು ಪವಿತ್ರ ಸ್ಥಾನ ಇದು. ಇಂಥ ಸ್ಥಾನವನ್ನ, ಇಂಥ ಭೂಮಿಯನ್ನ ಅಭಿವೃದ್ಧಿ ಮಾಡೋದು ಸ್ಥಳೀಯರಿಗೆ ಅನಿವಾರ್ಯ. ಸ್ಥಳೀಯರು ಒಂದು ಈ ಎಲ್ಲ ವಿಚಾರಗಳನ್ನ ಮಾಡಿಕೊಂಡು, ಯಾಕಂದ್ರೆ ನಮ್ಮ ಬಂಧು ಬಾಂಧವರು ವಿಧಿವಶರಾದ ನಂತರ ಇಲ್ಲಿ ಪೂಜಾ ಪುನಸ್ಕಾರ ಮಾಡುವಂಥದ್ದು ಮತ್ತು ಕೆಲವು ಕಾಲ ಸಮಯ ಕಳೆಯುವಂಥದ್ದು. ನಮ್ಮ ಹೆಣ್ಮಕ್ಳು ಬರ್ತಾರೆ, ನಮ್ಮ ಹಿರಿಯರು ಬರ್ತಾರೆ. ಅವ್ರು ಬಂದಂಥ ಒಂದು ಸಂದರ್ಭದಲ್ಲಿ ಇಲ್ಲಿ ಪ್ರಶಾಂತವಾದಂಥ ವಾತಾವರಣ ಇರಬೇಕು. ಆ ಪೂಜೆ ಪುನಸ್ಕಾರ ವಿಧಿ ವಿಧಾನಗಳು ಬಹಳ ನೆಮ್ಮದಿಯಿಂದ ಆಗ್ಬೇಕು ಅನ್ನುವಂಥ ಚಿಂತನೆಯಿಂದ ಈ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಭಾವನೆ ನಂದು. ಈ ಎಲ್ಲ ಒಂದು ಪುಣ್ಯ ಸಮಾನವಾದಂಥ ಈ ಒಂದು ಕಾರ್ಯದಲ್ಲಿ ನಮಗೂ ಕೂಡ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಈ ಊರಿನ ಯಾವತ್ತೂ ಗುರು ಹಿರಿಯರಿಗೆ ನಾನು ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಯಾಕಂದ್ರೆ ಇಂಥ ಪುಣ್ಯ ಕಾರ್ಯಗಳನ್ನ ಮಾಡುವಂತ ಅವಕಾಶ ಎಲ್ಲರಿಗೂ ಸಿಗುವುದಿಲ್ಲ. ಎಲ್ಲರೂ ಬಹಳ ಬೇರೆ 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 ಕಾರ್ಯಗಳನ್ನ ಮಾಡ್ತಾರೆ. ಆದ್ರೆ ಇದು ಬಹಳ ಪುಣ್ಯ ಪ್ರಾಪ್ತಿಯಾಗುವಂತ ಕಾರ್ಯ ಇದು. ಇದಕ್ಕೆ ಸಮಾನವಾದಂತ ಒಂದು ಸೇವಾ ಕಾರ್ಯ ಮತ್ತೊಂದಿಲ್ಲ ಅನ್ನುವಂಥದ್ದು ನನ್ನ ಭಾವನೆ. ಇಲ್ಲಿ ಶ್ರೀಮಂತ ಬರ್ತಾನೆ, ಬಡವ ಬರ್ತಾನೆ, ಬಲ್ಲಿಗ ಬರ್ತಾನೆ, ಜಾತಿ ಧರ್ಮ ಇದು ಯಾವುದಕ್ಕೂ ಸಂಬಂಧ ಇಲ್ಲ. ಎಲ್ಲರೂ ಬಂದು ಸೇರುವಂತ ಒಂದು ಪವಿತ್ರವಾದಂತ ಒಂದು ಸ್ಥಳ ಇದು. ಈ ಸ್ಥಳದ ಅಭಿವೃದ್ಧಿಗೆ ನಾವೆಲ್ಲ ಕೈ ಜೋಡಿಸಿ ಕೆಲಸವನ್ನು ಮಾಡೋಣ. ಯಾಕಂದ್ರೆ ಸ್ಥಳೀಯವಾಗಿ ಇದ್ದವರಿಗೆ ಇದರ ಒಂದು ಚಿಂತನೆ ಬಹಳ ಇರ್ತೈತಿ. ಇದು ಒಳಿತು ಕೆಟ್ಟದ್ದು ಮತ್ತು ಇದರ ಅಭಿವೃದ್ಧಿ, ಅದರ ಬಗ್ಗೆ ಅವರಿಗೆ ಆದಂತ ಅದರ ನೋವು ನಲಿವು ಬಹಳಷ್ಟು ಇರ್ತೈತಿ. ಇಂಥ ಒಂದು ಅಭಿವೃದ್ಧಿಗೆ ಎಲ್ಲರೂ ಕೈ ಜೋಡಿಸ್ಬೇಕಾಗಿದೆ. ಆ ಒಂದು ನಿಮಿತ್ತವಾಗಿ ಈಗಾಗಲೇ ನಮ್ಮ ಅಧಿಕಾರಿಗಳಾಗಿರುವಂತಹ ಲಿಂಗರಾಜ್ ಸರ್ ಅವರು ಧನ ಸಹಾಯದ ಮಾತನ್ನ ಹೇಳಿದ್ರು. ನಾನು ಕೂಡ ತನು ಮನ ಧನದ ಸಹಾಯವನ್ನ ಮಾಡ್ತೀನಿ. ಎಲ್ಲರೂ ಕೂಡಿ ಇದರ ಅಭಿವೃದ್ಧಿಯನ್ನ ಮಾಡಿ ಇದೊಂದು ಮಾದರಿ ಆಗ್ಬೇಕು. ಇದರ ಅಭಿವೃದ್ಧಿಯನ್ನ ಗಮನದಲ್ಲಿಟ್ಕೊಂಡು ನಮ್ಮ ತಾಲೂಕಿನ ಬೇರೆ ಕಡೆನೂ ಈ ತರದ ಒಂದು ರುದ್ರಭೂಮಿ ಅಭಿವೃದ್ಧಿ ಆಗ್ಬೇಕು. ಜಿಲ್ಲೆಯೂ ಕೂಡ ಇದು ಸ್ಫೂರ್ತಿ, ಅಂದ್ರೆ ಬೇರೆ ತಾಲೂಕಿನವ್ರಿಗೂ ಕೂಡ ಇದು ಮಾದರಿಯಾಗಿ ಇದನ್ನ ಮಾಡೆಲ್ ಆಗಿ ಇಟ್ಕೊಂಡು ಬೇರೆ ರುದ್ರಭೂಮಿಗಳನ್ನು ಅಭಿವೃದ್ಧಿ ಪಡಿಸುವಂತ ಒಂದು ಕೆಲಸ ಕಾರ್ಯ ಇದರಿಂದ ಪ್ರಾರಂಭ ಆಗ್ಲಿ ಅನ್ನುವಂತ ಒಂದು ಮಾತನ್ನ ನಾನು ಹೇಳಿ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.